ಚಿಂತಾಮಣಿ ತಾಲೂಕಿನ ಕೈಲಾಸಗಿರಿಯಲ್ಲಿ ಅತ್ಯಂತ ವೈಭವಪೂರಿತವಾಗಿ ಸ್ಥಾಪಿಸತಕ್ಕಂಥ ಈ ಒಂದು ಭವ್ಯ ಬಂಡೆಯನ್ನೇ ಕೊರೆದು ಕೈಲಾಸಗಿರಿಯನ್ನಾಗಿ ಮಾಡಿ ಇದೊಂದು ಸಾಹಸವಾದಂಥ ಒಳ್ಳೆಯ ಕೆಲಸ. ಸಹಸ್ರಾರು ಭಕ್ತರು ಇಡೀ ದೇಶ ವಿದೇಶಗಳಿಂದ ಬಂದು ನೋಡ್ತಕ್ಕಂಥ ಒಂದು ಪುಣ್ಯಕ್ಷೇತ್ರವನ್ನ ಇಲ್ಲಿ ಅಭಿವೃದ್ಧಿಯನ್ನ ಪಡಿಸ್ತಾ ಇದ್ದಾರೆ. ಇದನ್ನ ನೋಡಿದ್ರೆ ನಮಗೆ ಬಹಳ ಅತ್ಯಂತ ಸಂತೋಷ ಅನ್ನಿಸ್ತಾ ಇದೆ. ನಮಗೆ ಅಲ್ಲ, ಇಡೀ ಭಾರತ ದೇಶ ವಿದೇಶದಿಂದ ಬಂದವರಿಗೂ ಈ ಒಂದು ಕ್ಷೇತ್ರವನ್ನ ನೋಡಿದರೆ ಬಹಳ ಭಯಾನಕ ದೃಶ್ಯ.
ರಾತ್ರಿ ಬೆಳಕು ಕತ್ಲು ಬೀಳ್ತಾ ಇದೆ,
ಏನು ಅಷ್ಟು ಸುಲಭವಲ್ಲ. ಈ ಒಂದು ಬಂಡೆಯನ್ನ ಕೆತ್ತಿ ಒಂದು ಶಿವನ ಶಿವಲಿಂಗವನ್ನ ಸ್ಥಾಪಿಸಿ ಇಪ್ಪ ಅರವತ್ತು ನಾಲ್ಕು ಶಿವನ ಮೂರ್ತಿಗಳನ್ನೇ ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತಕ್ಕಂಥದ್ದು ನಿಜವಾಗೂ ಬಹಳ ಮೆಚ್ಚತಕ್ಕಂಥದ್ದು.
ಕತ್ಲು ಬೀಳ್ತಾ ಇದೆ.
ಇಂಥ ಭವ್ಯ ಕೈಲಾಸಗಿರಿಯನ್ನು ನಾವೇ ಬಂದು ಇಲ್ಲಿ ನೋಡುತ್ತು ನಮ್ಮ ಒಂದು ಸೌಭಾಗ್ಯ ಅನ್ನಿಸ್ತದೆ. ಯಾಕಂದ್ರೆ ನೇತ್ರಾನಂದವನ್ನ ನಮ್ಗೆ ಪಾವನವನ್ನ ಮಾಡಿದೆ, ಅಷ್ಟು ಭವ್ಯವಾಗಿದೆ. ಇಂಥ ಒಂದು ಪುಣ್ಯಕ್ಷೇತ್ರಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಬಂದು ಈ ಕ್ಷೇತ್ರ ಬಹಳ ಅಭಿವೃದ್ಧಿಯನ್ನ ಪಡೆದು ದೇಶ ವಿದೇಶಗಳಿಂದ ಬಂದು ಇಲ್ಲಿ ಈ ಒಂದು ಕೈಲಾಸಗಿರಿಯನ್ನ ದರ್ಶನ ಮಾಡಲಿ ಅಂತ ಹೇಳಿ ನಾವು ಅನಂತ ಅನಂತ ಆ, ಭಕ್ತರಲ್ಲಿ ಅಭಿನಂದಿಸ್ತಾ ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದು ನಮಗೆ ಒಂದು ಸೌಭಾಗ್ಯ ಅಂತ ಹೇಳಿ ನಾವು ವಿಜಯಪುರದವರು ಮತ್ತು ಧನ್ಗೂರವರು, ನಾವು ನಂಜನಗೂಡಿನ ಸ್ವಾಮಿಗಳು ಭಕ್ತರ ಸಮೇತ ಬಂದು ಈ ಕೈಲಾಸಗಿರಿಯನ್ನು ನೋಡಿದಾಗ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಇನ್ನೂ ನಾವು ಇಲ್ಲಿಗೆ ಬರಬೇಕು, ಭಕ್ತರನ್ನ ಕರ್ಕೊಂಡು ಬರಬೇಕು ಅನ್ನುತ್ತ ಅನ್ನೋ ಒಂದು ಭಾವನೆಯಲ್ಲಿ ಮಾಡ್ತಾ ಇದ್ದಾರೆ. ಈ ಬಂಡವನ್ನ ಕೊರೆದು ಮಾಡುವುದು ಅಷ್ಟು ಸುಲಭವಲ್ಲ ಅಂತ ಕೈಲಾಸಗಿರಿಯನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ತುಂಬಾ ಮೆಚ್ಚತಕ್ಕಂತ ಒಳ್ಳೆಯ ಕೆಲಸವಾಗಿದೆ. ಭಕ್ತಾದಿಗಳು ಒಂದ್ಸಾರಿ ಬಂದು ಇಲ್ಲಿ ಒಂದು ದರ್ಶನವನ್ನು ಮಾಡಿ ಈ ಕೈಲಾಸಗಿರಿಯನ್ನ ನೋಡಿ ನೀವೆಲ್ಲರೂ ಪುನೀತರಾಗಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸುತ್ತೇನೆ.